ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Shami kannada vlogsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಂಜೆ ಟೈಮ್ ವಾಕಿಂಗ್ ಅಂತ ಹೊರಟಾಗ ಮಾಡ್ಕೊಂಡಿರೋಂಥ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನು ಬಂದು ಊರಲ್ಲಿರೋದ್ರಿಂದ ಗದ್ದೆ ಹತ್ರ ಹೋಗಿದ್ದೆ. ನಮ್ಮಮ್ಮ ಮತ್ತು ನನ್ನ ತಮ್ಮ ಸೌತೆಕಾಯಿ ಕೀಳೋಕ್ಕೆ ಅಂತ ಹೋಗಿದ್ರು ತೋಟದಲ್ಲಿ. ಹಾಗಾಗಿ ನಾನು ಬರ್ತೀನಿ ಅಂತ ಹೇಳಿ ಹೋಗಿದ್ದಾಗ ಮಾಡ್ಕೊಂಡಿರೋಂಥ ವಿಡಿಯೋ ಇದು. ಇದು ನಮ್ಮೂರಿನ ಕೆರೆ. ಅಂದರೆ ನಾವು ಹೋಗ್ಬೇಕಾದ್ರೆ, ನಾವು ಗದ್ದೆಗೆ ಹೋಗ್ಬೇಕಾದ್ರೆ ಎಲ್ರಿಗೂ ಗೊತ್ತಿರುತ್ತೆ, ಗದ್ದೆ ಅಂದರೆ ಒಂದು ಕೆರೆ ಇರುತ್ತೆ. ಅದರಿಂದ ನೀರು ಹಾಯಿಸ್ಕೊಂಡು ಗದ ಗದ್ದೆಗಳಲ್ಲಿ ಬೆಳೆನ ಬೆಳೀತಾರೆ. ಅದು ಬಿಟ್ಟರೆ ಬೋರ್ಗಳನ್ನೂ ಹಾಕಿದ್ದಾರೆ ಇತ್ತೀಚೆಗೆ. ಮೊದಲೆಲ್ಲ ಈ ಕೆರೆ ನೀರನ್ನೇ ಹಾಯಿಸ್ಕೊಂಡು ಬೆಳೆ ಬೆಳೀತಾಯಿದ್ದು, ಭತ್ತ ಎಲ್ಲ ಬೆಳೀತಾಯಿದ್ರು. ಆವಾಗ ಮಾಡ್ಕೊಂಡಿರೋಂಥ ವೀಡಿಯೋ ಇದು. ನಮ್ಮೂರಿನ ಕೆರೆ ಇವಾಗ ಸದ್ಯಕ್ಕೆ ಮಕ್ಳದ್ದು ಆಟ ಮೈದಾನ ಆಗಿದೆ. ಯಾಕೆಂದರೆ ಬೇಸಿಗೆ ಅಲ್ಲ, ಹಾಗಾಗಿ ನೀರಿಲ್ಲ. ಮತ್ತು ಅಲ್ಲಲ್ಲಿ ಕುರಿಗಳು ಮೇಯ್ತಾ ಇದೆ ಮೇಯ್ತಾ ಇದ್ದಾವೆ. ಇದು ಬಂದು ನಾವು ಏನಂತ ಹೇಳ್ತೀವಿ ಅಂದರೆ, ಊರುಗಳ ಕಡೆ ಸೋಪಾನೆ ಅಂತ ಹೇಳ್ತೀವಿ. ಅಲ್ಲಿ ಸೇತುವೆ ಥರ ಕಟ್ಟಿರ್ತಾರೆ. ಇಳಿದು ಹೋಗಿ ಅಲ್ಲಿ ಮೊದಲೆಲ್ಲ ದನ ಕರುಗಳಿಗೆಲ್ಲ ನೀರು ಕುಡಿಸೋರು. ಮತ್ತು ಬಟ್ಟೆ ಒಗೆಯೋಕೆ ಯೂಸ್ ಮಾಡೋರು. ಬಟ್ಟೆ ಒಗೆಯೋಕ್ಕೆ ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ನಮ್ಮಮ್ಮ ಅವರೆಲ್ಲ ಬಂದು ಇಲ್ಲಿ ಬಟ್ಟೆ ವಾಶ್ ಮಾಡೋರು. ಅವಾಗ ಎಷ್ಟು ಸಲ ಬಂದಿದ್ದೀವೋ ನಾವು ಇಲ್ಲಿಗೆ. ಆದರೆ ಇವಾಗ ಸದ್ಯಕ್ಕೆ ನೀರು ಇಲ್ದಿರೋ ಕಾರಣ ಮತ್ತು ಯಾರೂ ಈಗೆಲ್ಲರೂ ಮನೆ ಹತ್ರನೇ ಬಟ್ಟೆ ಒಗ್ಕೊಳ್ಳೋ ಕಾರಣ ನೀ ಸೋಪಾನೆ ಸ್ವಲ್ಪ ಪಾಳು ಬಿದ್ದಂಗೆ ಆಗಿದೆ. ಜೊತೆಗೆ ಇಲ್ಲಿ ಹಳ್ಳಳ್ಳಿ ಹಳ್ಳದಲ್ಲಿ ಸ್ವಲ್ಪ ನೀರು ನಿಲ್ಲಿಸಿದ್ದಾರೆ. ಯಾಕೆಂದರೆ ದನ ಕರುಗಳಿಗೆ ನೀರು ಬೇಕಲ್ಲ, ಹಾಗಾಗಿ ದನ ಕರುಗಳಿಗೆ ಬೇಸಿಗೆನಲ್ಲಿ ದನ ಹಸುಗಳು ಎಮ್ಮೆಗಳನ್ನೆಲ್ಲ ಅಟ್ಕೊಂಡು ಹೋಗ್ತಾರಲ್ವ ಮೇಯ್ಸೋಕ್ಕೆ ಅಂತ. ಹಾಗಾಗಿ ಅಲ್ಲಿ ಅಲ್ಲೇ ನೀರು ಕುಡಿಸಿ ಮೈಗೆ ನೀರು ಹಾಕ್ಕೊಂಬರ್ತಾರೆ. ಹಾಗಾಗಿ ಅಲ್ಲಲ್ಲಿ ನೀರನ್ನ ಹಳ್ಳದಲ್ಲಿ ನೀರು ನಿಲ್ಲಿಸಿದ್ದಾರೆ. ಇದು ಗದ್ದೆ ನಾನು ಹೋಗ್ತಿರೋದು. ನನ್ನ ಜೊತೆ ನನ್ನ ಮಗಳು ಕೂಡ ಬಂದಿದ್ಲು, ನನ್ನ ತಮ್ಮನ ಮಗಳು ಕೂಡ ಇದ್ಲು. ನಾವು ಇದೇ ರೋಡಲ್ಲಿ ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನೋಡಿ, ಈ ರೋಡಲ್ಲಿ ಮಾವಿನ ಮರ ಇದೆ, ಮತ್ತು ಹತ್ತಿ ಹಣ್ಣಿನ ಮರ ಇತ್ತು ಇಲ್ಲಿ. ಆ ಮರನ ಹುಡುಕ್ತಾ ಇದ್ದೆ ನನಗೆ ನಾನು. ಅದು ಆ್ಯಕ್ಚುಲಿ ಅದು ನಾನು ಫಸ್ಟ್ ತೋರಿಸಿದ್ನಲ್ಲ ಅದೇ ಅಂತ ಅಂದ್ಕೊಂಡೆ. ಇದು ಸದ್ಯಕ್ಕೆ ಮಾವಿನ ಮರ ಇದು. ಈ ಮಾವಿನ ಮರ ಕಾಣಿಸ್ತು. ಆದರೆ ಸಣ್ಣ ಸಣ್ಣ ಈಚುಗಳಿದ್ವು, ದಪ್ಪ ಆಗಿರಲಿಲ್ಲ ಮಾವಿನಕಾಯಿ. ಕೆಲವೊಂದು ಕೆಳಗಡೆ ಕೂಡ ಬಿದ್ದಿದ್ವು. ಗದ್ದೆ ಬೈಲಲ್ಲಿ ನೋಡೋಕ್ಕೆ ಒಂದು ಚಂದ, ಯಾಕೆ ತುಂಬ ಗ್ರೀನರಿಯಾಗಿರುತ್ತೆ. ಒಂದು ಖುಷಿ. ಗ್ರೀನ್ ನೋಡಿದ್ರೆ ನನಗೆ ಕಣ್ಣಿಗೆ ತಂಪು ಅನಿಸುತ್ತೆ. ಪಕ್ಕದಲ್ಲಿ ಅಡಿಕೆ ತೋಟ ಕೂಡ ಇತ್ತು. ಇದು ನಮ್ಮದೇ, ನಮ್ಮ ದೊಡ್ಡಪ್ಪ ಅವ್ರದ್ದು ತೋಟ ಇದು. ಅದನ್ನು ಅದು ಫುಲ್ಲು ಗ್ರೀನರಿಯಾಗಿತ್ತು, ಚೆನ್ನಾಗಿ ಅನ್ನಿಸ್ತು ನೋಡೋದಕ್ಕೆ. ನಾನು ತುಂಬ ದಿನ ಆಗಿತ್ತು. ಇದು ನೋಡಿ ದೊಡ್ಡ ಆಲದ ಮರ. ಈ ಆಲದ ಮರದೆಲ್ಲ ನೇತಾಡ್ತಾ ಇದೆಯಲ್ಲ, ಇದನ್ನೆಲ್ಲ ಇಟ್ಕೊಂಡು ನಾರನ್ನ ಇಟ್ಕೊಂಡು ಅದೆಷ್ಟು ತೂಗಾಡಿದ್ದೀವೋ ಚಿಕ್ಕವ್ರು ಇರಬೇಕಾದ್ರೆ. ಇಲ್ಲಿ ಇಲ್ಲಿಗೆ ನಾವು ರಜೆ ರಜೆ ಸಿಕ್ಕಿದಾಗೆಲ್ಲ ಬಂದು ಇಲ್ಲಿ ಹಸುಗಳನ್ನೆಲ್ಲ ಮೇಯ್ಸೋಕೆ ಬರ್ತಿದ್ವಿ. ಹಾಗಾಗಿ ಇಲ್ಲೆಲ್ಲ ಚೆನ್ನಾಗಿ ಆಟ ಆಡಿದ್ದೀವಿ. ಅದೆಲ್ಲ ಒಂದ್ಸರಿ ರೀಕಾಲ್ ಆಯಿತು. ಅಲ್ಲಿ ನೋಡಿ, ಆ ಕೆರೆ ತುಂಬಿದ ನಂತರ ಇಲ್ಲಿ ಬಂದು ಕೋಡಿ ಹರಿದು ಮುಂದಿನ ಊರುಗಳಿಗೆ ಹೋಗೋದು. ಎಲ್ಲ ಒಂದು ಕೆರೆಯಿಂದ ಒಂದು ಕೆರೆಗೆ ತುಂಬಿ ತುಂಬಿದ ನಂತರ ಇನ್ನೊಂದು ಕೆರೆಗೆ ಹೋಗುತ್ತೆ. ಆ ಥರ ಅಲ್ಲಿ ನಾವು ನಾಲೆ ಅಂತ ಹೇಳ್ತೀವಿ, ನಾಲೆನ ಮಾಡಿರ್ತಾರೆ. ಇದು ಬಂದು ಅಡಿಕೆ ತೋಟ.
ಒಂದು ಎರಡು ಮೂರು ವರ್ಷ ಆಗಿರ್ಬೋದು ಅಡಿಕೆಗೆ, ಅಡಿಕೆ ಗಿಡಕ್ಕೆ. ಇದು ನೋಡಿ ಬಂದಿದ್ದೀಗ ನಾನು ನಮ್ಮ ಸೌತೆಕಾಯಿ ತೋಟ ನಮ್ಮಮ್ಮ ಅವ್ರದ್ದು. ಆ್ಯಕ್ಚುಲಿ ಇದು ಸ್ವಲ್ಪ ಎಲ್ಲ ಹಣ್ಣಾಗಿದೆ ಗಿಡ, ಇನ್ನೇನು ಅದನ್ನು ಕೀಳ್ತಾರೆ, ಗಿಡಗಳನ್ನೇ ಕಿತ್ತಾಕ್ಬಿಡ್ತಾರೆ. ಆ ಸ್ಟೇಜಲ್ಲಿತ್ತು ಗಿಡ. ಕೆಲವೊಂದು ಕಾಯಿಗಳಿದ್ವು ಅಂತೇಳಿ ಕಾಯಿ ಕೀಳೋಕ್ಕೆ ಅಂತ ಬಂದಿದ್ರು ಅವರು, ಸುಮ್ಮನೆ ಗಿಡದಲ್ಲೇ ವೇಸ್ಟಾಗಿ ಹೋಗುತ್ತೆ ಅಂತ. ಆದರೆ ರೇಟ್ ಇಲ್ಲ ಅಂತೆ, ಏನು ಆರು ರೂಪಾಯಿ ಏಳು ರೂಪಾಯಿ ಅಂತಾರೆ. ಆದರೆ ನಾವು ಬೆಂಗಳೂರಲ್ಲಿ ತೊಗೊಂಡ್ರೆ ಯಾವಾಗಲೂ ಮೂವತ್ತರಿಂದ ನಲ್ವತ್ತು ರೂಪಾಯಿ ಇರುತ್ತೆ ಕೆ ಜಿ. ಇಲ್ಲಿ ಅವ್ರಿಗೆ ಸಿಗೋದೇ ಒಂದು ಆರರಿಂದ ಏಳು ರೂಪಾಯಿ ಹತ್ತು ರೂಪಾಯಿ ಅಷ್ಟೇ ಅಂತ ಹೇಳ್ದ. ಇದು ಹತ್ತತ್ರ ಒಂದು ವೀಕ್ ಮುಂಚೆ ಮಾಡಿರೋವಂಥ ವೀಡಿಯೋ. ಹಾಗಾಗಿ ತೆಂಗಿನ ಮರಗಳು ಇದ್ದಾವೆ, ಸುತ್ತ ತೆಂಗಿನ ಮರಗಳು ಹಾಕಿದ್ದಾರೆ. ತೆಂಗಿನ ಮರಗಳು ತುಂಬ ದೊಡ್ಡದಾಗಿದ್ದಾವೆ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಚಿಕ್ಕ ಚಿಕ್ಕದಾಗಿದ್ವು. ಕ ಒಂದು ಆವಾಗೆಲ್ಲ ಕೈಗೆ ಇಟ್ಕೋತಾರೆ ತೆಂಗಿನ ಎಳನೀರುಗಳು ಅವೆಲ್ಲ ಸಿಗ್ತಿದ್ವು. ನೋಡಿ, ಇದು ಇದು ನಮ್ಮ ಸೌತೆಕಾಯಿ ತೋಟ. ತೋಟದಲ್ಲಿ ಹೆಂಗೆ ಅಂದರೆ ಈ ಥರ ಕಡ್ಡಿಗಳನ್ನ ನೆಟ್ಟು ಅಂಬುಗಳನ್ನ ಹಬ್ಸಿರ್ತಾರೆ. ನೋಡಿ, ಈ ಥರ ಕಾಯಿಗಳು ಅಲ್ಲಿ ಕೆಳಗಡೆ ಜೋತಾಡ್ತಾ ಇರುತ್ತೆ. ಅಂದರೆ ಹಾಗೆ ಬಿಟ್ಬಿಟ್ರೆ ಏನಾಗುತ್ತೆ, ನೆಲಕ್ಕೆ ತಾಕಿ ಕಾಯಿಗಳೆಲ್ಲ ಹೋಗ್ಬಿಡತ್ತಲ್ವ. ಸೌತೆಕಾಯಿ ಟೊಮೆಟೊಗೆಲ್ಲ ಈಗ ಇದೇ ಥರ ಕಾ ಇದನ್ನೆಲ್ಲ ಕಾ ಏನೋ ಗಡಗಳನ್ನ ಕಟ್ಟಿ ಸೌತೆಕಾಯಿ ಗಿಡನ ಹಬ್ಸಿರ್ತಾರೆ. ನೋಡಿ, ಅವರೆಲ್ಲ ಕಿತ್ಕೊಂಬಂದು ಹಾಕಿದ್ರು ಸೌತೆಕಾಯಿನೆಲ್ಲ. ಹಾಗೆ ಇದು ನೋಡಿ, ಪಕ್ಕದಲ್ಲಿ ಫಾರಮ್ ಹುಲ್ಲು ಅಂತೀವಿ ನಾವು, ಹಸುಗಳಿಗೆ ಅಂತ ಹಾಕಿ ಮೇಯ್ಸೋಕ್ಕೆ ಅಂತ ಹಾಕ್ತಾರಲ್ಲ, ಆ ಫಾರಮ್ ಹುಲ್ಲನ್ನು ಕೂಡ ಹಾಕಿದ್ರು ನೋಡಿ. ಈ ಥರ ಇದ್ರ ಮೇಲೆ ತೆವ್ರಿ ಮೇಲೆಲ್ಲ ಹಾಕಿದ್ರು. ಈ ಥರ ಬಾಕ್ಸ್, ಈ ಸೌತೆಕಾಯಿಗಳನ್ನ ಈ ಥರ ಬಾಕ್ಸಲ್ಲಿ ತುಂಬಿಟ್ಟು ಒಂದು ಆಟೋ ಬರುತ್ತೆ ಗದ್ದೆ ಹತ್ರನೇ, ಅಲ್ಲಿಗೆ ಆಟೋಯಿಂದ ಮಾರ್ಕೆಟ್ಗೆ ತಲುಪಿಸ್ತಾರೆ. ಅಲ್ಲಿಂದ ಬಿಲ್ ಜೊತೆಲೇ ಹೋಗಬೇಕು ಅಂತೇನಿಲ್ಲ, ಬಿಲ್ ಹಾಕ್ಸಿ ಅವ್ರು ತಂದು ಕೊಡ್ತಾರೆ. ಏನು ರೇಟ್ ಹೋಗಿರುತ್ತೆ ಅದನ್ನು ಬರೆದು. ಇದು ಬಂದು ಅದೇ ಫಾರಮ್ ಹುಲ್ಲು ಅಂತ ಹೇಳಿದ್ನಲ್ಲ, ಹಸುಗಳು ನಮ್ಮಲ್ಲಿ ಹಸುಗಳು ತುಂಬ ಸಾಕಿದ್ದಾರೆ ನಮ್ಮಮ್ಮ ಅವರು. ಹಾಗಾಗಿ ಅಷ್ಟು ಇಷ್ಟಕ್ಕೆಲ್ಲ ಫಾರಮ್ ಹುಲ್ಲು ಹಾಕ್ಕೊಂಡಿದ್ದಾರೆ. ದಿನ ಕಟ್ ಮಾಡ್ಕೊಂಡೋಗಿ ಹಸುಗಳಿಗೆ ಹಾಕ್ತಾರೆ. ನಾನು ಹೋಗಿದ್ದೆ ಲೇಟಾಗಿತ್ತು, ಆಲ್ಮೋಸ್ಟ್ ಒಂದು ಐದು ಐದೂವರೆ ಮೇಲೆ ಆಗಿತ್ತು. ನಾನು ಹೋಗಿ ಗಿಡದ ಒಳಗಡೆ ನೋಡಿ, ಈ ಥರ ಕೆಳಗಡೆ ಪೇಪರ್ ಹಾಕಿರ್ತಾರೆ, ಅದು ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ನಾನು ಅಂದ್ಕೊಂಡೆ ತೇವ ಆರಬಾರ್ದು ಅಂತ ಹಾಕಿದ್ದಾರೆ ಅಂತ. ಈ ಬಳ್ಳಿಗಳಿಗೆಲ್ಲ ನೋಡಿ ಈ ಥರ ಸುತ್ತಲಿಗಳನ್ನ ಕಟ್ಟಿ ವೈರ್ನ ಬಿಟ್ಟು ಅದಕ್ಕೆ ಬಳ್ಳಿಗಳನ್ನ ನೇತು ಹಾಕಿರ್ತಾರೆ. ನೋಡಿ, ಇದು ಸೌತೆಕಾಯಿ ಗಿಡ ಆಲ್ರೆಡಿ ಹಾ ಮುಗ್ದಿದೆ, ಹಂಗಾಗಿ ಸ್ವಲ್ಪ ಎಲ್ಲ ಒಣಗಿದೆ. ಸೌತೆಕಾಯಿ ಈ ಥರ ನೇತಾಡ್ತಾ ಇದ್ವು. ಮಕ್ಕಳೆಲ್ಲ ತುಂಬಕ್ಕೆ ಅಂತ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಮಾಡಿದ್ರು. ನಾನು ಸ್ವಲ್ಪ ತುಂಬಿಕೊಟ್ಟೆ. ಆಲ್ಮೋಸ್ಟ್ ತುಂಬಿದ್ವಿ ನಾವೇನೆ, ಒಂದು ಇಪ್ಪತ್ತು ಬಾಕ್ಸ್ ಏನೋ ಆಗಿದ್ವು ಅನಿಸುತ್ತೆ, ಹದಿನೈದರಿಂದ ಇಪ್ಪತ್ತು ಅಷ್ಟೇ. ನೋಡಿ, ನೆಕ್ಸ್ಟ್ ಬಂದು ನಾವು ತುಂಬಿರೋದು ಸರಿ ಇಲ್ಲ ಅಂತೇಳಿ ನನ್ನ ತಮ್ಮ ಅವ್ನು ಸರಿ ಮಾಡಿ ತುಂಬ್ತಾ ಇದ್ದಾನೆ. ನೋಡಿ, ಈ ಥರ ಕ್ರೇಟ್ಗಳಿಗೆ ತುಂಬಿ ತುಂಬಿ ಜೋಡಿಸ್ಬೇಕು. ಆ್ಯಕ್ಚುಲಿ ನೋಡಿ, ಇದು ಈಚುಗಳನ್ನೆಲ್ಲ ಅವ್ನು ತೆಗ್ದಾಕ್ಬಿಟ್ಟ. ಯಾಕೆ ಅಂದರೆ ನಮಗೆಲ್ಲ ಇದು ಎಳೆದೇ ಇಷ್ಟ. ನಾನು ತೊಗೋಬೇಕಾದ್ರೆಲ್ಲ ಎಳೆದೇ ನೋಡಿ ತೊಗೋತೀನಿ. ನೋಡಿ, ಇದೆಲ್ಲ ವೇಸ್ಟ್ ಆಗಿರೋದು ಈಚು, ಮತ್ತು ಸ್ವಲ್ಪ ಬಲ್ತಿದೆ ಅಂದಿದ್ದೆಲ್ಲ ತೊಗೊಳಲ್ವಂತೆ, ಎಷ್ಟೊಂದು ವೇಸ್ಟ್ ಮಾಡಿದ್ದಾರೆ.
ಏ ಒರ್ಸ್ಕೊಂಡು ಇದು ಮಾಡಿ ತಿನ್ಬೇಕು ತೊಳೆದು ತಿನ್ಬೇಕು, ತಿನ್ಬಾರ್ದಂಗೆ.
ಇದೆಲ್ಲ ನಾವು ಓಡಲ್ಲ, ನಮಗೆ ರೇಟ್ ಕಡಿಮೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಅವ್ನು ಇದೆಲ್ಲ ತೆಗೆದುಬಿಟ್ಟಿದ್ದ ನೋಡಿ.
ಇವೆಲ್ಲ ಇಲ್ಲೇ ಇದೆ.
ಇದನ್ನೆಲ್ಲ ಇಲ್ಲೇ ಬಿಟ್ಬಿಟ್ಟು ಬರ್ತೀನಿ ಅಂದ. ನಾನು ಬೇಡಪ್ಪ, ಮನೆಗೆ ತೊಗೊಂಬ, ಅಟ್ಲೀಸ್ಟ್ ಎಳೆಯೋದಿರುತ್ತೆ, ಯಾರಿಗಾರು ಕೊಟ್ಟರೆ ನಡೆಯುತ್ತೆ ಅಂತ ಹೇಳಿದೆ.
ಹ್ಮ್ ಸೂರ್ಯ ತೋರ್ಸೋದು.
ಅಷ್ಟೊತ್ತಿಗೆ ಸೂರ್ಯ ಎಲ್ಲ ಮುಳುಗೋ ಟೈಮ್ ಆಗಿತ್ತು, ಮುಳು ಮುಳುಗ್ತಾ ಇದ್ದ. ಹಾಗಾಗಿ ಮನೆಗೆ ನಾನು ರಿಟರ್ನ್ ಬಂದೆ. ಈ ವಿಶ್ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗೆ ಮೋಟಿವೇಟ್ ಮಾಡುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.